ನೋಡಿಯೇ ನೀನು ಭಿನ್ನ ಭೇದಗಳ ಬಿಟ್ಟೆನ್ನ ಕಿವಿಯೋಲೆಯ, ಭಿನ್ನ ಭೇದಗಳ ಬಿಟ್ಟೆನ್ನ ಕಿವಿಯೋಲೆಯ, ಅಣ್ಣಯ್ಯ ಕಾಯಬೇಕಯ್ಯ, ಅಣ್ಣಯ್ಯ ಕಾಯಬೇಕಯ್ಯ. ಕೃಷ್ಣತ ಕಡು ಕರುಣದಲ್ಲಿ ಮೈದಡವಿ ಮನ್ನಿಸುತ್ತ, ಕೃಷ್ಣತ ಕಡು ಕರುಣದಲ್ಲಿ ಮೈ ದಡವಿ ಮನ್ನಿಸುತ್ತ, ಕೆಟ್ಟ ಕೋಪದಿ ಪಂಪದಿಂದಲೇ, ಕೆಟ್ಟ ಕೋಪದಿ ಪಂಥದಿಂದಲೇ ತೊಟ್ಟಿರುವೆ ನುರೆ ಭಾಷೆ ಗಯನನು ಕುಟ್ಟಿ ಬಿಸುಡುವೆ ದಿವಸವೆಂಟರೊಳೆಂದು ಕೇಳಬಲೆ. ಗಯನನು ಕುಟ್ಟಿ ಬಿಸುಡುವೆ ದಿವಸವೆಂಟರೊಳೆಂದು ಕೇಳಬಲೆ. ಆ ಆ ಆ ಆ ಆ.
ಬೇಸರ ಮಾಡಿಕೊಳ್ಬೇಡ. ನನಗುಂಟಾದಂತಹ ಪರಿಸ್ಥಿತಿ ಈ ರೀತಿಯಾಗಿ ನಿನ್ನಲ್ಲಿ ವ್ಯವಹರಿಸುವ ಹಾಗೆ ಮಾಡಿದ್ದು ಹೌದು.
ಸರಿ.
ಕೋಪ ಎನ್ನುವುದೇ ಕೆಟ್ಟದ್ದು.
ಹೌದು.
ಅದರಲ್ಲಿಯೂ ಪ್ರತಿಜ್ಞಾಬದ್ಧನಾಗುವಾಗ ನನಗೆ ಬಂದದ್ದು ಕೆಟ್ಟ ಕೋಪ. ಆ ಕಾರಣಕ್ಕಾಗಿಯೇ 8 ದಿನಗಳ ಒಳಗಾಗಿ ಗಯನನ್ನ ಕೊಲ್ಲುತ್ತೇನೆ, ಇಲ್ಲದೇ ಇದ್ರೆ ಅಗ್ನಿಗೆ ಹಾರಿ ಪ್ರಾಣ ಬಿಡ್ತೇನೆ, ಇದು ಸಾಂಬ ಶಿವನಾಣೆ ಎನ್ನುವ ಹಾಗೆ ಮಾತನ್ನು ಕೊಟ್ಟೆ.
ಸರಿ.
ಮಾತನ್ನು ಉಳಿಸಿಕೊಳ್ಳುವಂತಹ ಭರದಲ್ಲಿ ನಿನ್ನಲ್ಲಿ ಈ ರೀತಿಯಾಗಿ ಮಾತಾಡುವಂತಹ ಅನಿವಾರ್ಯ ಹೇಳಿದೆಯಲ್ಲ, ಜೋಡೋಲೆಯನ್ನ ಕಾಯಬೇಕು ಎನ್ನುವ ಹಾಗೆ. ನಿಜವಾಗಿ ಈ ಸಂದರ್ಭದಲ್ಲಿ ಬೇಡುವವಳು ನೀನಲ್ಲ ತಂಗಿ.
ಮತ್ತೆ ಅಂದ್ರೆ
ನೀನಲ್ಲ.
ಉಟ್ಟ ಸೆರಗೋಟುವೆನೋ, ಉಟ್ಟ ಸೆರಗೊಡ್ಡುವೇನೋ
ಕೇಳಬೇಡಣ್ಣ.
ನಿನ್ನಯ ಪಟ್ಟದರಸಗೆ ಬೇಳಿ, ನಿನ್ನಯ ಪಟ್ಟದರಸಗೆ ಬೇಳಿ ಕರುಣಾ ದೃಷ್ಟಿಯನು ಮಾಡಮ್ಮ. ನಿನ್ನಯ ಪಟ್ಟದರಸಗೆ ಬೇಳಿ ಕರುಣಾ ದೃಷ್ಟಿಯನು ಮಾಡಮ್ಮ. ಕಾಮ್ಯ ಕಾವನಕ್ಕೆ ಪೋಗೆಂದ, ಕಾಮ್ಯ ಕಾವನಕ್ಕೆ ಪೋಗೆಂದ.
ತಂಗಿ, ಬೇಡುವವಳು ನೀನಲ್ಲ, ಇದು ಪುಟ್ಟ ಸೆರಗೊಡ್ಡಿ ಬೇಡ್ತಾ ಇದ್ದೇನೆ ತಂಗಿ.
ಅಣ್ಣಯ್ಯ, ಮತ್ತೆ ಏನಣ್ಣಯ್ಯ?
ಲೋಕದಲ್ಲಿ ಅಣ್ಣನಾದವನು ಕೊಟ್ಟು ನಡೆಸಬೇಕಾದಂತಹ ಸ್ಥಾನದಲ್ಲಿರಬೇಕೇ ಹೊರತು ಬೇಡುವಂತಹ ಕೇಳುವಂತಹ ಸ್ಥಾನಕ್ಕೆ ಇಳಿಯಬಾರದು ತಂಗಿ.
ಹ್ಮ್ ಹ್ಮ್
ಏನು ಮಾಡೋಣ ಹೇಳು?
ಹ್ಮ್
ಆಡಿದ ಮಾತನ್ನು ಉಳಿಸಿಕೊಳ್ಳಬೇಕಾದಂತಹ ಅನಿವಾರ್ಯತೆ.
ಹ್ಮ್
ಆವತ್ತು ಪಾಂಡವರೆಲ್ಲರೂ ಕಾಡಿಗೆ ಹೊರಟು ನಿಂತಾಗ ಹೋಗಿ ಬರ್ತೇನೆ ಅಣ್ಣ ಎನ್ನುವ ಹಾಗೆ ಹಸಿ ಕಂದಮ್ಮನಾದಂತಹ ಅಭಿಮನ್ಯುವನ್ನ ಎದೆಗವಚಿಕೊಂಡು ನೀನು ಕೇಳಿಕೊಂಡಾಗ, ಬೇಡ ತಂಗಿ, ನೀನು ಹೋಗಬಾರದು, ನನ್ನ ರಕ್ಷಣೆಯಲ್ಲಿ ಇರಬೇಕು ನೀನು ಎನ್ನುವ ಹಾಗೆ ಇಲ್ಲಿಯೇ ಇರಿಸಿಕೊಂಡವ ನಾನು.
ಹ್ಮ್ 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 ಹ್ಮ್
ಅಂತಹ ನಾನು ಇವತ್ತು ಹೋಗು ತಂಗಿ ಅಂತ ಹೇಳುವಂತಹ ಅನಿವಾರ್ಯತೆ ನನಗೆ.
ಅಂದ್ರೆ
ಹೆಣ್ಣು ಕೊಟ್ಟ ಮನೆಯಿಂದ ಸಾಕುವುದಕ್ಕೆ ಬೆಕ್ಕಿನ ಮರಿಯನ್ನೂ ತರಬಾರದು ಎನ್ನುವುದು ಶಾಸ್ತ್ರವಾಕ್ಯ.
ಹ್ಮ್
ಅಂತಹ ಮಾತು ಗೊತ್ತಿದ್ದು ಹೋಗಿ ಏನನ್ನು ತೆಗೆದುಕೊಂಡು ಬಾ ಎನ್ನುವ ಹಾಗೆ ಹೇಳುವಂತಹ ಅನಿವಾರ್ಯತೆ ನನಗೆ.
ಹ್ಮ್ ಹ್ಮ್ ಅಣ್ಣ,
ತಂಗಿ, ನೇರವಾಗಿ ಕಾಮ್ಯಕಾಮನದವರೆಗಾಗಿ ನೀನು ಹೋಗಬೇಕು.
ಹೋಗಿ
ಪಾರ್ಥನಲ್ಲಿ ಗಯನನ್ನ ಬಿಟ್ಟು ಕೊಡುವ ಹಾಗೆ ಬೇಡಬೇಕು, ಕೇಳಬೇಕು.
ಹ್ಮ್ ಆ ಹ್ಮ್
ಆ ರೀತಿಯಲ್ಲಿ ನೀನು ಗಯನನ್ನ ಕರೆದು ತಂದೆ ಅಂತಾದ್ರೆ ನನ್ನ ಮಾತನ್ನು ಉಳಿಸಿಕೊಳ್ಳುವಂತಹ ಸಂದರ್ಭ ಎನ್ನುವುದು ನನ್ನ ಪಾಲಿಗೆ ಸಿಕ್ಕ ಹಾಗಾಗ್ತದೆ.
ಹ್ಮ್ ಹ್ಮ್
ಪುಟ್ಟ ಸೆರೆಗೊಡ್ಡಿ ಬೇಡ್ತಾ ಇದ್ದೇನೆ, ಹೋಗಿ ಬರ್ತೀಯ?
ಅಣ್ಣ,
ಅಣ್ಣನಿ ಕೇಳು ದೇವಕಿಯ ಸಂಜಾತ, ಅಣ್ಣನಿ ಕೇಳು ದೇವಕಿಯ ಸಂಜಾತ, ಕಣ್ಣು ಮೂರಿಗ ಪರಶಿವನ ಸಂಗಾತ, ಕಣ್ಣು ಮೂರಿಗ ಪರಶಿವನ ಸಂಗಾತ. ಗಣ್ಯನೆಂದೆನಿಸಿಕೊಂಡಿಗ ಕೇಳು ಮಾತ, ಗಣ್ಯನೆಂದೆನಿಸಿ ಕೊಂಡಿಗ ಕೇಳು ಮಾತ, ಹೆಣ್ಣು ನಾಪೋಗಿ ಪೇಳುವುದ್ಯಾವನೀತ, ಹೆಣ್ಣು ನಾಪೋಗಿ ಪೇಳುವುದ್ಯಾವನೀತ. ಅಣ್ಣನಿ ಕೇಳು ದೇವಕಿಯ ಸಂಜಾತ, ಕಣ್ಣು ಮುರಿಗ ಪರಶಿವನ ಸಂಗಾತ, ಕಣ್ಣು ಮುರಿಗ ಪರಶಿವನ ಸಂಗಾತ. ಆ
ಅಣ್ಣ, ಸೆರಗುಟ್ಟಿ ನೀನು ಯಾಚಿಸುವುದೇನಣ್ಣ?
ಹ್ಮ್ ಹಾ ಹ್ಮ್
ಯಾಚಿಸಬಾರದು. ನೀನು ಸೂಚಿಸಿದ್ದನ್ನು ಶಿರಸ ಪಾಲಿಸಬೇಕಾದ್ದು ನಮ್ಮ ಅತ್ತೆಯ ಕರ್ತವ್ಯ.
ಹ್ಮ್ ಹ್ಮ್
ಈ ಸುಭದ್ರೆಯ ಬದುಕು ಭದ್ರವಾಗಬೇಕು ಅಂತಾದ್ರೆ ಅದಕ್ಕೆ ಕೃಷ್ಣಾನುಗ್ರಹ ವಿಶೇಷವಾಗಿಯೇ ಇದೆ.
ಹ್ಮ್ ಹ್ಮ್ ಹಾ
ಅದನ್ನು ಅರಿತವಳು, ಅದನ್ನು ನಾನು ಸದಾ ಸ್ಮರಿಸುತ್ತಿರುವವಳು ಹೌದು.
ಹ್ಮ್ ಹ್ಮ್
ಅಣ್ಣ, ನಾನು ಹೋಗಿ ಪಾರ್ಥನಲ್ಲಿ ವಿಚಾರವನ್ನು ಮುಟ್ಟಿಸಿ ಗಯಗಂಧರ್ವನನ್ನು ಬಿಡಿಸಿ ತರಬೇಕು.
ಹೇಳಬೇಕು. ಹಾ ಹೌದು.
ನೀನೇನೋ ಆಡುತ್ತೀಯ, ಹೋಗುವ ನಾನು ಯೋಚಿಸಬೇಕು ತಾನೆ.
ಹ್ಮ್ ಏನು?
ಗೋಣದ ತ್ರಾಣವನ್ನರಿತೇ ನಾವು ಹೊರೆಯನ್ನು ಹೊರಬೇಕಾಗುತ್ತದೆ.
ಹಾ
ಕಾಲಿಡುವ ಮೊದಲೇ ಕಣ್ಣಿಡಬೇಕಾಗುತ್ತದೆ.
ಹ್ಮ್
ನೀನಾದ್ರೂ ಸಾಮಾನ್ಯನೇ, ಅವನಾದ್ರೂ ಸಾಮಾನ್ಯನೇ.
ಹ್ಮ್
ಪರಮೇಶ್ವರನ ಸ್ನೇಹಿತ ನೀನು.
ಹ್ಮ್
ನನ್ನವರು ಹಾಗಲ್ಲ.
ಹ್ಮ್
ಕಿರಾತ ವೇಷಧಾರಿಯಾದಂಥ ಪರಮೇಶ್ವರನೊಡನೆ ಸೆಣಸಾಡಿ ಪಾಶುಪತಾಸ್ತ್ರಧಾರಿಯಾದವರು ನನ್ನವರು.
ಹ್ಮ್ ಹ್ಮ್
ಪರಶಿವನನ್ನು ಗೆದ್ದಾತ ನನ್ನಿನಿಯ, ಅವನ ಸ್ನೇಹಿತ ನೀನು.
ತಂಗಿ,
ನಿಮ್ಮಿಬ್ಬರಲ್ಲಿ ಸಂಧಾನ ಸುಲಭ ಸಾಧ್ಯವೇ ನನ್ನ?
ನನ್ನ ತಂಗಿ ಬಹಳ ಸಣ್ಣವಳು ಅಂತ ನಾನು ತಿಳ್ಕೊಂಡಿದ್ದೆ.
ಏನು?
ಇಷ್ಟೆಲ್ಲ ಬೆಳೆದಿದ್ದೀಯ ಅಂತ ಇವತ್ತೇ ಗೊತ್ತಾಗಿದ್ದು ನನಗೆ.
ಯಾಕಣ್ಣ?
ನೀನು ಹೇಳಿದ ಮಾತೇನು ನನಗೆ ಅರ್ಥ ಆಗುವುದಿಲ್ಲ ಅಂತ ಮಾಡ್ಕೊಂಡ್ಯಾ?
ಏನು?
ಪರಶಿವನ ಸಂಗಾತ ನಾನು, ಪರಶಿವನನ್ನ ಗೆದ್ದಾತ ನಿನ್ನ ಗಂಡ. ನೀನು ಇದರ ಅರ್ಥ ಏನು ಅಂತ ನನಗಷ್ಟು ಗೊತ್ತಾಗುವುದಿಲ್ವಾ?
ಅಂದ್ರೆ
ನನಗಿಂತ ನಿನ್ನ ಗಂಡನೇ ಹೆಚ್ಚು ಅಂತ ನೀನು ಹೇಳಿದಾಗ ಆಗ್ಲಿಲ್ವಾ ಈಗ?
ಅಣ್ಣ ಹಾಗಲ್ಲ.
ಮತ್ತೆಂತದ್ದು?
ಹೇ ದಯಾನಿಧಿಯೇ ನೀ ಕೇಳೆನ್ನ ಸೊಲ್ಲ, ಹೇ ದಯಾನಿಧಿಯ ನೀ ಕೇಳೆನ್ನ ಸೊಲ್ಲ, ಭೇದ ಬುದ್ಧಿಗಳೆಲ್ಲ ಮನದೊಳಗಿಲ್ಲ, ಭೇದ ಬುದ್ಧಿಗಳೆಲ್ಲ ಮನದೊಳಗಿಲ್ಲ. ಆದುದಾಗಲಿ ಹೋಗಿ ಬೇಳ್ವೆ ನಾನೆಲ್ಲ, ಆದುದಾಗಲಿ ಹೋಗಿ ಬೇಳ್ವೆ ನಾನೆಲ್ಲ. ಆಗು ಹೋಗುದ ಮುಂದೆ ಶಿವನೊಬ್ಬ ಬಲ್ಲ, ಆಗು ಹೋಗುದ ಮುಂದೆ ಶಿವನೊಬ್ಬ ಬಲ್ಲ.
ಏನಣ್ಣ, ಭೇದ ಭಾವವನ್ನಿರಿಸಿ ಸುಭದ್ರೆ ಆಡುತ್ತಾ ಇದ್ದಾಳೆ ಅಂತ ನೀನು ಆಡುತ್ತಾ ಇದ್ದೀಯ?
ನೀನು ಆಡಿದ ಮಾತು ಹಾಗೆ ಅಲ್ವಾ ಈಗ?
ಇಲ್ಲಿಯವರೆಗೆ ಜೊತೆಯಾಗಿದ್ದವರು ನನ್ನ ಗುಣಗಳೇನು, ನನ್ನ ಚಲನವಲನಗಳೇನು, ಆಚಾರ ವಿಚಾರಗಳೇನು ಎನ್ನುವುದನ್ನು ಸೂಕ್ಷ್ಮವಾಗಿ ಅರಿತವನಲ್ಲವೇ ನೀನು?
ಹಾ.
ಆ ಬುದ್ಧಿಯನ್ನು ಇಲ್ಲಿಯವರೆಗೆ ಗ್ರಹಿಸಿದ್ದೀಯ ನೀನು?
ಇವರಿಗಿಲ್ಲ.
ಇನ್ನು ಮುಂದೆ ಬರುವುದಕ್ಕೆ ಸಾಧ್ಯವಿದೆಯೇ ನನ್ನ? ಉಳಿದವರಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಮಮತೆ, ವಾತ್ಸಲ್ಯ ಇರುತ್ತದೆ ವಿನಃ ಭೇದ ಭಾವಗಳನ್ನಿರಿಸಿ ಎಂದಿಗೂ ಈ ಸುಭದ್ರೆ ಆಡುವವಳಲ್ಲ, ಆಡಿದವಳಲ್ಲ. ಯಾಕೆ ಮಾತನಾಡಿದ್ದೇನೆ?
ಯಾಕೆ?
ಹೆಣ್ಣಾದಂತ ನನಗೆ ಈ ಸಂಧಾನ ಮಾಡುವುದು ಸಾಧ್ಯವೇ ಎನ್ನುವ ಗೊಂದಲದಲ್ಲಿ ನಾನು ಆಡಿದ್ದಷ್ಟೇ.
ಹಾ. ಹಾ.
ಆಗಲೇ ಅಣ್ಣ, ನಿನ್ನ ಅನುಗ್ರಹ ವಿಶೇಷವಾಗಿ ನನ್ನ ಮೇಲಿದೆ ಅಂತಾದ್ರೆ ಹೋಗಿ ವಿಚಾರವನ್ನು ಪಾರ್ಥನಲ್ಲಿ ಮುಟ್ಟಿಸ್ತೇನೆ.
ಹಾ.
ಮುಂದೇನು ಪರಿಣಾಮ ಆಗುವುದು ಕಡೆ ದಿಕ್ಕಿನ ಒಡೆಯನಾದಂತ ಆ ಶಿವನೊಬ್ಬನೇ ಬಲ್ಲ. ಹೋಗಿ ಬರ್ತೇನಣ್ಣ.
ಈಗ ಸಮಾಧಾನ ಆಯಿತು. ಅದು ಒಂದು ತಂಗಿ, ಕಾಮ್ಯಕಾವಂದವರಿಗಾಗಿ ಹೋಗಬೇಕು ಅಂತಾದ್ರೆ ದುರ್ಗಮವಾದಂತಹ ಹಾದಿಯನ್ನ ಕ್ರಮಿಸಬೇಕು.
ಏನು?
ನಿನ್ನ ರಕ್ಷಣೆಗೆ ಯಾದವ ಭಟರನ್ನ ಕಳಿಸಿಕೊಡ್ಲ?
ಮಗನ ಸಂಗಡ ಕರಕೊಂಡು ಹೋಗುವೆನು, ಮಗನ ಸಂಗಡ ಕರಕೊಂಡು ಹೋಗುವೆನು. ಹಗೆಯ ಕಳುಹಿಸೆಂಬೆ ಅನುಮಾನವೇನೋ, ಹಗೆಯ ಕಳುಹಿಸೆಂಬೆ ಅನುಮಾನವೇನೋ. ಮಗುಳು ಸಿರುವೆ ಬಂದು ಪೇಳ್ದುದ ನಾನು, ಮಗುಳಿಸುರುವೆ ಬಂದು ಪೇಳ್ದುದೆ ನಾನು.
ಇಲ್ಲಿ
ಮಿಗೆ ದಯದಿಂದ ರಕ್ಷಿಸು ಎನ್ನ ನೀನು, ಮಿಗೆ ದಯದಿಂದ, ಮಿಗೆ ದಯದಿಂದ ರಕ್ಷಿಸು ಎನ್ನ ನೀನು.
ಅಣ್ಣ, ಯಾದವರನ್ನೊಡಗೂಡಿಕೊಂಡು ಹೋಗುವಂತ ನೀನು ಆಡುತ್ತಾ ಇದ್ದೀಯ.
ಹಾ, ರಕ್ಷಣೆಗೆ.
ಹೋಗುದು ಸರಿಯೇ? ಇದು ನಮ್ಮ ಸಂಸಾರದ ಒಳಗಿರುವಂತಹ ವಿಚಾರ. ಪಾರ್ಥನ ರಕ್ಷಣೆಯಲ್ಲಿ ಗಯಗಂಧರ್ವನಿದ್ದಾನೆ ಎನ್ನುವುದನ್ನು ನೀನರಿತಿದ್ದೀಯ ಬಿಟ್ಟರೆ ನಾನರಿತಿದ್ದೇನೆ. ನಿನಗೆ ಹೇಳಿದಂತ ನಾರದರು ಅರಿತಿದ್ದಾರೆ. ಹಾಗಾದ್ರೆ ಈ ವಿಚಾರ ಹೊರಗಡೆ ಹೋಗಬಾರದು. ಹೊರಗಡೆಯವರು ಇದನ್ನು ತಿಳಿದ್ರು ಅಂತಾದ್ರೆ ಸಂಬಂಧಿಕರಲ್ಲಿ ಬಾಂಧವ್ಯ ಸರಿ ಇಲ್ಲ ಅಂತ ಆಡುತ್ತಾರೆ. ಅದಕ್ಕಾಗಿ ಯಾದವರನ್ನ ಅಲ್ಲ ಅಣ್ಣ, ನನ್ನ ಮಗನಾದಂತ ಅಭಿಮನ್ಯುವನ್ನು ಕೂಡಿಕೊಂಡು ಹೋಗುತ್ತೇನೆ. ಮಗನ ಮುಖವನ್ನು ನೋಡಿದ್ರೆ ಅದೆಷ್ಟು ಸಮಯಗಳು ಸಂದು ಹೋಯಿತು. ನಾನು ಹೇಳುವುದಕ್ಕಿಂತ ಮಗ ಆಡಿದ್ರೆ ಮಗನ ಮೇಲಿನ ಪ್ರೀತಿಯಿಂದಲಾದ್ರೂ ಗಯಗಂಧರ್ವನನ್ನು ಬಿಟ್ಟರೂ ಬಿಡಬಹುದಣ್ಣ. ಹಾಗಾಗಿ ಮಗನನ್ನೊಡಗೂಡಿಕೊಂಡು ಹೋಗುತ್ತೇನೆ.
ಅವಧಿ ಕಡಿಮೆ ಉಂಟು, ಅವಸರವಾಗಿ ಹೋಗು.
ಆಗಲಿ.